ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೇ ಧರ್ಮ, ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ. ಎಲ್ರಿಗೂ ನಮಸ್ಕಾರ. ನಾನು ಲಕ್ಷ್ಮೀ ನಾಡಗೌಡ. dvg ಅನ್ನೋ ಮೂರಕ್ಷರಗಳಿಂದಲೇ ಪ್ರಸಿದ್ಧರಾದಂತಹ mankutimmana kagga ಖ್ಯಾತಿಯ ಡಾಕ್ಟರ್ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪನವರು ನಮ್ಮ ಕನ್ನಡ ನಾಡಿನ ಸಾಹಿತ್ಯ ಲೋಕದ ಅಶ್ವತ್ಥ ವೃಕ್ಷ ಅಂತಾನೆ ಹೇಳ್ಬಹುದು. ಇವರು ಪತ್ರಿಕೋದ್ಯಮ ಮತ್ತು ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಸೇವಿಸಿದ ಸೇವೆ ಬಲು ಅಪರೂಪ ಮತ್ತು ಅನನ್ಯವಾದದ್ದು. ಇವರು ರಚಿಸಿದ mankutimmana kagga ಆಧುನಿಕ ಕಾಲದ ಭಗವದ್ಗೀತೆ ಅಂತಾನೆ ಹೇಳ್ಬಹುದು. ಭಗವದ್ಗೀತೆ ಅಂದ್ರೆ ಮೂಲ ಭಗವದ್ಗೀತೆಯಲ್ಲಿರುವಂತಹ ಕಲಾ ಸೌಂದರ್ಯ ಮತ್ತು ನೀತಿ ಬೋಧೆ ಮಂಕುತಿಮ್ಮನ ಕಗ್ಗದಲ್ಲಿ ಬೆಸ್ಕೊಂಡಿವೆ. ಇದು ದರ್ಶನವೂ ಹೌದು, ಸಾಹಿತ್ಯವೂ ಹೌದು, ಹಾಗೆ ಸುಭಾಷಿತ ಕೂಡ ಹೌದು. ಆ dvg ಅವರ ಬಾಲ್ಯ ಜೀವನ ಹೇಗಿತ್ತು, ಅವರ ಇಂಥ ಒಂದು ಸಾಹಿತ್ಯದ ಮೇರು ವ್ಯಕ್ತಿತ್ವಕ್ಕೆ ಅವರ ಬಾಲ್ಯ ಜೀವನದಲ್ಲಿ ಯಾರ್ಯಾರು ಕಾರಣೀಭೂತರಾದ್ರು, ಇವೆಲ್ಲವನ್ನು ಜನರಿಗೆ ತಿಳಿಸೋದಕ್ಕೋಸ್ಕರ ಇಂಥ ಒಂದು ಅಪರೂಪದ ಚಲನಚಿತ್ರವನ್ನ ಹನಿ ಫಿಲಂ ಮೇಕರ್ಸ್ ವತಿಯಿಂದ ಮೇಕಪ್ ಕಲಾವಿದರಾದಂತಹ ಕುಮಾರ್ ನೊಣವಿನಕೆರೆ ಅವರು ನಿರ್ಮಾಣ ಮಾಡಿದ್ದಾರೆ. ಪ್ರಸಿದ್ಧ ನಿರ್ದೇಶಕರಾದಂತಹ ರಾಜ ರವಿಶಂಕರ್ ಅವರು ಈ ಚಿತ್ರದ ಕಥಾ ವಿಸ್ತರಣೆಯನ್ನ ಮಾಡೋದ್ರೊಂದಿಗೆ, ಚಿತ್ರಕಥೆಯನ್ನ ಬರೆಯೋದ್ರೊಂದಿಗೆ ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ದಾರೆ. ಇಂಥ ಸೊಗಸಾದ mankutimmana kagga ಸಿನಿಮಾದೊಳಗ ನಾನು ಬಾಲಕ dvg ಅಂದ್ರೆ ಸೋಮಿ ಸೋಮಿ ಅಂತ ಕರಿತಾ ಇರ್ತೀನಲ್ಲ, ಆ ಸೋಮಿಯ ಅಜ್ಜಿ ಪಾತ್ರ ಮಾಡಿದ್ದೀನಿ. ನಿರ್ದೇಶಕರು ನನ್ನಿಂದ ಬಹಳ ಸಮರ್ಥವಾಗಿ ಅಭಿನಯವನ್ನ ಹೊರಗೆ ತೆಗೆದಿದ್ದಾರೆ. ನನ್ನ ಮಗನ ಪಾತ್ರದೊಳಗ ಹಿರಿಯ ನಟರಾದಂತಹ ರಾಮಕೃಷ್ಣ ಅವರು ಅಭಿನಯಿಸಿದ್ದಾರೆ. ಆ ಪಾತ್ರದ ಹೆಸರು ತಿಮ್ಮಣ್ಣ ಮೇಷ್ಟ್ರು ಅಂತ. ತಿಮ್ಮಣ್ಣ ಮೇಷ್ಟ್ರು ಬಾಲಕ ಸೋಮಿಯ ಸೋದರ ಮಾವ. ಮತ್ತೆ ತಾಯಿಯ ಅಂದ್ರೆ ಬಾಲಕ ಸೋಮಿಯ ತಾಯಿಯ ಪಾತ್ರವನ್ನ ಭವ್ಯಶ್ರೀ ರೈ ಅವರು ನಿರ್ವಹಿಸಿದ್ದಾರೆ. ಬಾಲಕ ಸೋವಿ ಪಾತ್ರವನ್ನ ರಣವೀರ್ ಅನ್ನೋ ಬಾಲಕ ಆ ನಿಭಾಯಿಸಿದಾನೆ. ಬಹಳ ಚಂದ ಮೂಡಿ ಬಂದದ ಚಿತ್ರ. ನಾನು ಅದರ ಟ್ರೇಲರ್ ನೋಡಿದೆ, ಹೃದಯ ತುಂಬಿ ಬಂತು. ಇಂಥ ಅಪರೂಪದ cinema ಯಾರೂ ನೀವು ತಪ್ಪಿಸ್ಕೋಬಾರ್ದು. ಚಿತ್ರಮಂದಿರಕ್ಕೆ ಬರ್ಬೇಕು, ನೋಡ್ಬೇಕು, ಮತ್ತೆ ಅದ್ರ ಬಗ್ಗೆ ನಿಮ್ದೇನ್ ಕಾಮೆಂಟ್ಸ್ ಇದೆ ಓಪನ್ ಆಗಿ ಹೇಳ್ಬೇಕು. ನಿಮ್ಮೆಲ್ಲರ ಸಹಕಾರ ನಮ್ಮ ಚಲನಚಿತ್ರಕ್ಕೆ ಬಹಳ ಮುಖ್ಯ ಆಗಿದೆ. ನಿಮ್ಮೆಲ್ಲರ ಹಾರೈಕೆ, ಆಶೀರ್ವಾದ ನಮ್ಮ ಚಿತ್ರತಂಡದ ಮೇಲೆ ಇರ್ಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.